ಹರಿ ಓಂ ತತ್ಸತ್. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೀವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯಾಂ ಮಹಾತ್ರಿಪುರಸುಂದರೀಂ. ಸುಕ್ಷೇತ್ರ ಇಂಚಲ ಮಹಾಸಂಸ್ಥಾನದ ಪರಮಪೂಜ್ಯ ಜಗದ್ಗುರು ಶ್ರೀ ಡಾಕ್ಟರ್ ಶಿವಾನಂದ ಭಾರತ್ ಮಹಾಸ್ವಾಮೀಜಿಯವರ 85ನೇ ಜಯಂತ್ಯೋತ್ಸವದ ಮತ್ತು ಪೂಜ್ಯ ಶ್ರೀಗಳು 55ನೇ ವರ್ಷದ ಪೀಠಾರೋಹಣ ಮಾಡಿದ ಶುಭ ಸಂದರ್ಭದ ಜ್ಞಾನವನ್ನು ಕೊಡುವ ಅಖಿಲ ಭಾರತ ವೇದಾಂತ ಪರಿಷತ್ ಪ್ರಾರಂಭವಾಗಿ 55 ಸಂವತ್ಸರಗಳನ್ನು ಕಂಡಂತ ಮತ್ತು ಆಧ್ಯಾತ್ಮಿಕ ಜ್ಞಾನಕ್ಕೆ ಪೂರಕವಾಗಿ ಆಧುನಿಕ ಕಾಲದಲ್ಲಿ ದೇಹ ಮನಸ್ಸುಗಳೊಂದಿಗೆ ಬದುಕಬೇಕಾದ ಸಂದರ್ಭ ಅನಿವಾರ್ಯವಾದಾಗ ಆಧುನಿಕ ವಿದ್ಯೆಯೂ ಕೂಡ ಬೇಕು ಅಂತ ತಿಳಿದು ಸಮಕಾಲೀನ ಜಗತ್ತಿಗೆ ಆಧುನಿಕ ವಿದ್ಯಾಸಂಸ್ಥೆಗಳನ್ನು ಪ್ರಾರಂಭಿಸಿ ಶಿಕ್ಷಣ ಸಂಸ್ಥೆಗೆ ಹುಟ್ಟುಹಾಕಿದ 50ನೇ ವರ್ಷದ ಸುವರ್ಣ ಮಹೋತ್ಸವದ ಪವಿತ್ರ ಕಾರ್ಯಕ್ರಮ. ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಇದರ ಜೊತೆಯಲ್ಲಿ ನಾವು ಇಲ್ಲಿಗೆ ಬರೋದಕ್ಕೂ ಪೂರ್ವದಲ್ಲಿ ಮೊದಲ ಕಾರ್ಯಕ್ರಮ ಉದ್ಘಾಟನೆಗೊಂಡದ್ದು ವೇದಿಕೆ ಕಾರ್ಯಕ್ರಮಕ್ಕೂ ಪೂರ್ವದಲ್ಲಿ ನಮ್ಮ ನಾಡಿನ ದೇಶದ ಉಸಿರಾಗಿರ್ತಕ್ಕಂಥ ರೈತರಿಗೆ ಸಂಬಂಧಿಸಿದ ಕೃಷಿ ಮೇಳವನ್ನು ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಬಂದಿದ್ದೆವು. ಪೂಜ್ಯ ಸ್ವಾಮೀಜಿಯವರು ತುಂಬ ಜ್ಞಾನಿಗಳಿದ್ದಾರೆ. ಜನ್ಮದಿನೋತ್ಸವದ ಕಾರ್ಯಕ್ರಮವನ್ನು ಭಕ್ತರು ಮಾಡಲೇಬೇಕು ಅಂತ ತೀರ್ಮಾನ ಮಾಡಿದಾಗ ಅದು ಕೇವಲ ಗುರುವೇ ಆದರೂ ಕೂಡ ವ್ಯಕ್ತಿ ಕೇಂದ್ರಿತ ಕಾರ್ಯಕ್ರಮ ಆಗದೆ ಸಮಾಜದ ಸಾಮಾಜಿಕರ ಅಭಿವೃದ್ಧಿಯ ಕಾರ್ಯಕ್ರಮ ಆಗಬೇಕು ಅಂತ ಇಷ್ಟೆಲ್ಲ ಕಾರ್ಯಕ್ರಮವನ್ನು ಆಯೋಜಿಸಿ ಇಂದು ನಮ್ಮೆಲ್ಲರನ್ನು ಕೂಡ ಇಲ್ಲಿಗೆ ಬರುವ ಹಾಗೆ ಬಂದು ಮಾಡಿ ಅವರ ಆಶೀರ್ವಾದವನ್ನು ತೆಗೆದುಕೊಳ್ಳುವ ಹಾಗೆ ಮಾಡಿದರೆ, ಇಂತಹ ಪರಮ ಪವಿತ್ರ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯರ ಶ್ರೀಚರಣಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾ, ಇಂದಿನ ವೇದಿಕೆಯ ಪವಿತ್ರ ಕಾರ್ಯಕ್ರಮದಲ್ಲಿ ಪೂಜ್ಯ ಸಹಜಾನಂದ ಮಹಾಸ್ವಾಮೀಜಿಯವರ ಆದಿಯಾಗಿ ಹಲವಾರು ಸಂತರ, ಶಿವಾನಂದ ಸ್ವಾಮಿಗಳ ಆದಿಯಾಗಿ ಹಲವಾರು ಮಹಾತ್ಮರ ಸಾನ್ನಿಧ್ಯವಿದೆ. ಅವರೆಲ್ಲರೂ ಕೂಡ ತಮ್ಮ ಅಮೃತ ಸಮಾನವಾಗಿರ್ತಕ್ಕಂಥ ಜ್ಞಾನದ ನುಡಿಗಳನ್ನು ನಮ್ಮೆಲ್ಲರೂ ಕೂಡ ಹೇಳಿದ್ದಾರೆ.
ख्वाबों के पीछे पीछे पड़ी तू।
ಅಮೃತ ಸಮಾನವಾಗಿರ್ತಕ್ಕಂಥ ಜ್ಞಾನದ ನುಡಿಗಳನ್ನು ನಮ್ಮೆಲ್ಲರೂ ಕೂಡ ಹೇಳಿದ್ದಾರೆ. ಬೇರೊಂದು ಕಾರ್ಯಕ್ರಮಕ್ಕೆ ಹೋಗಬೇಕಾಗಿರೋದ್ರಿಂದ ಕಾರ್ಯಕ್ರಮದ ಆದಿಯಲ್ಲಿಯೇ ಕೆಲ ಮಾತುಗಳನ್ನು ಹಾಡಿ ಪೂಜ್ಯರ ಆಶೀರ್ವಾದವನ್ನು ತೆಗೆದುಕೊಂಡು ಇಲ್ಲಿಂದ ನಿರ್ಗಮಿಸಲಿಕ್ಕೋಸ್ಕರ ಮಾತನ್ನು ಪ್ರಾರಂಭಿಸಿದ್ದೇವೆ. ಕಾರ್ಯಕ್ರಮದ ನಿರೂಪಕರು ಹೇಳಿದ ಹಾಗೆ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ, ಇಂಚಲದ ಮಹಾಸಂಸ್ಥಾನ ಮಠದ ಸದ್ಗುರುಗಳು, ದೇಹಗಳು ಬೇರೆ ಬೇರೆ ಇದ್ರೂ ಕೂಡ ನಿಜದ ಅರ್ಥದಲ್ಲಿ ಒಂದೇ ಆತ್ಮದ ರೀತಿಯಲ್ಲಿ ಬದುಕಿದಂತಹವರು ಪೂಜ್ಯ ಗುರು ಬಾಲಗಂಗಾಧರ ಮಹಾಸ್ವಾಮೀಜಿಯವರು ಮತ್ತು ಶಿವಾನಂದ ಭಾರತಿ ಮಹಾಸ್ವಾಮೀಜಿಯವರು. ಅಷ್ಟೊಂದು ಭಕ್ತಿ, ಶ್ರದ್ಧೆ, ಪ್ರೀತಿ ಪರಸ್ಪರ ಇದ್ದಂತಹದ್ದು. ಪೂಜ್ಯರ ನಂತರದಲ್ಲಿ ಅವರ ವಯಸ್ಸು ದೇಹಕ್ಕೆ ಏನೇ ಇದ್ರೂ ಕೂಡ ಅವರ ಆತ್ಮದ ವಯಸ್ಸನ್ನು ಅಳಿಲಿಕ್ಕೆ ಸಾಧ್ಯ ಇಲ್ಲ. ಕಾರಣ, ಆತ್ಮಕ್ಕೆ ವಯಸ್ಸಿಲ್ಲ, ರೂಪವೂ ಇಲ್ಲ, ಗುಣವೂ ಇಲ್ಲ, ಯಾವುದೂ ಕೂಡ ಇಲ್ಲ. ಅಂತಹದೊಂದು ಸ್ಥಿತಿಗೆ ಏರಿ ಭಕ್ತರ ಮಧ್ಯದಲ್ಲಿದ್ದು ಈ ಇಳೆಗೆ ಮನುಷ್ಯ ಬಂದಿರತಕ್ಕಂಥ ಉದ್ದೇಶವನ್ನ ಭಕ್ತರಿಗೆ ತಿಳಿಸ್ಲಿಕ್ಕೋಸ್ಕರ ಜ್ಞಾನದ ನಂತರದಲ್ಲಿ ಭೂಮಿಯ ಮೇಲೆ ದೇಹವನ್ನು ಹಿಡಿದು ಬದುಕ್ತಕ್ಕಂಥದ್ದು ತುಂಬಾ ಕಷ್ಟದ ಕೆಲಸ. ಆದ್ರೂ ಕೂಡ ಭಕ್ತರಿಗೋಸ್ಕರ ಇರ್ತಕ್ಕಂಥ ಸಂದರ್ಭ ಬಂದ್ರೆ ಹೇಗಿರ್ತಾರೆ ಸಂತರು ಅಂತಂದ್ರೆ ಶಿವಾನಂದ ಭಾರತಿ ಮಹಾಸ್ವಾಮೀಜಿಯವರ ರೀತಿಯಲ್ಲಿ ಇರ್ತಾರೆ ಅಂತಕ್ಕಂಥದ್ದನ್ನು ನೋಡ್ತೇವೆ. ಅನೇಕ ಜನ್ಮ ಸಂಪ್ರಾಪ್ತ ಕರ್ಮ ಬಂಧ ವಿದಾಹಿನಿ ಆತ್ಮಜ್ಞಾನ ಪ್ರದಾನೇನ ತಸ್ಮೈ ಶ್ರೀ ಗುರವೇ ನಮಃ. ನಮ್ಮಲ್ಲಿ ಎರಡು ಶಬ್ದಗಳನ್ನ ಉಪಯೋಗಿಸ್ತೇವೆ ಆಧುನಿಕ ಜಗತ್ತಿನಲ್ಲಿ ಮತ್ತು ಆಧ್ಯಾತ್ಮಿಕ ಜಗತ್ತಿನಲ್ಲಿ. ಥಿಯರಿ ಆಫ್ ಕ್ರಿಯೇಷನ್ ಮತ್ತು ಥಿಯರಿ ಆಫ್ ಎವಲ್ಯೂಷನ್ ಅಂತ ಕೇಳಿದಿರಿ. ಸಾಮಾನ್ಯವಾಗಿ ವಿಕಾಸವಾದವನ್ನ ವಿಜ್ಞಾನಕ್ಕೆ ನಾವು ಅಳವಡಿಸಿದ್ರೆ ಸೃಷ್ಟಿ ಕ್ರಿಯೆಯನ್ನು ಆಧ್ಯಾತ್ಮಿಕದಲ್ಲಿ, ಧರ್ಮದಲ್ಲಿ ಹೇಳ್ತೇವೆ. Theory of creation belongs to your religion and the spirituality, and theory of evolution is in the domain of the science and the technology. ಆಧುನಿಕವಾಗಿರ್ತಕ್ಕಂಥದ್ದು. ಎರಡರ ವಿಚಾರ ಏನೇ ಇದ್ರೂ ಕೂಡ ಥಿಯರಿ ಆಫ್ ಕ್ರಿಯೇಷನ್ ಆರ ತೆಗೆದುಕೊಳ್ಳಿ, ಥಿಯರಿ ಆಫ್ ಎವಲ್ಯೂಷನ್ ಆರ ತೆಗೆದುಕೊಳ್ಳಿ, ಇದುವರೆಗೂ ಆಗಿರ್ತಕ್ಕಂಥ ಸೃಷ್ಟಿ ಕ್ರಿಯೆಯ ಅಥವಾ ವಿಕಾಸವಾದದ ಲೇಟೆಸ್ಟ್ ಕ್ರಿಯೇಷನ್ ಯಾವುದಾದ್ರೂ ಇದ್ರೆ ಅದು ಮನುಷ್ಯ. ನಮ್ಮ ಶಾಸ್ತ್ರದಲ್ಲಿ ಹೇಳ್ತೇವೆ, ಮನುಷ್ಯ ಜನ್ಮವನ್ನ ಪಡ್ಕೊಂಡು ಬಂದಿದ್ದೇವೋ ಅದು ಸಹಜವಾಗಿ ಬಂದಿದೆ, ಬೇರೆ ವಿಚಾರ. ಆದ್ರೆ ಈ ಒಂದು ಜನ್ಮ ಎತ್ತೋದಕ್ಕೂ ಪೂರ್ವದಲ್ಲಿ ಹಲವಾರು ಸಾಧನೆಯನ್ನ ಮಾಡಿ ಮಾಡಿದ ಸಾಧನೆಯ ವಿಧಾನಕ್ಕೆ ನಾವು ಅಳವಡಿಸಿದ್ರೆ ಸೃಷ್ಟಿ ಕ್ರಿಯೆಯನ್ನು ಆಧ್ಯಾತ್ಮಿಕದಲ್ಲಿ, ಧರ್ಮದಲ್ಲಿ ಹೇಳ್ತೇವೆ. Theory of creation belongs to your religion and the spirituality, and theory of evolution is in the domain of the science and the technology. ಆಧುನಿಕವಾಗಿರ್ತಕ್ಕಂಥದ್ದು. ಎರಡರ ವಿಚಾರ ಏನೇ ಇದ್ರೂ ಕೂಡ ಥಿಯರಿ ಆಫ್ ಕ್ರಿಯೇಷನ್ ಆರ ತೆಗೆದುಕೊಳ್ಳಿ, ಥಿಯರಿ ಆಫ್ ಎವಲ್ಯೂಷನ್ ಆರ ತೆಗೆದುಕೊಳ್ಳಿ, ಇದುವರೆಗೂ ಆಗಿರ್ತಕ್ಕಂಥ ಸೃಷ್ಟಿ ಕ್ರಿಯೆಯ ಅಥವಾ ವಿಕಾಸವಾದದ ಲೇಟೆಸ್ಟ್ ಕ್ರಿಯೇಷನ್ ಯಾವುದಾದ್ರೂ ಇದ್ರೆ ಅದು ಮನುಷ್ಯ. ನಮ್ಮ ಶಾಸ್ತ್ರದಲ್ಲಿ ಹೇಳ್ತೇವೆ, ಮನುಷ್ಯ ಜನ್ಮವನ್ನ ಪಡ್ಕೊಂಡು ಬಂದಿದ್ದೇವೋ ಅದು ಸಹಜವಾಗಿ ಬಂದಿದೆ, ಬೇರೆ ವಿಚಾರ. ಆದ್ರೆ ಈ ಒಂದು ಜನ್ಮ ಎತ್ತೋದಕ್ಕೂ ಪೂರ್ವದಲ್ಲಿ ಹಲವಾರು ಸಾಧನೆಯನ್ನ ಮಾಡಿ ಮಾಡಿದ ಸಾಧನೆಯ ಪುಣ್ಯವನ್ನು ಅಡ ಇಟ್ಟು ಮನುಷ್ಯ ಜನ್ಮವನ್ನು ತೆಗೆದುಕೊಂಡು ಬಂದಿದ್ದೇವೆ. ಮನುಷ್ಯ ಜನ್ಮವನ್ನು ಎತ್ತು ಬಂದ ನಂತರದಲ್ಲಿ ಇದೇ ಕೊನೆಯ ಅಂತಂದ್ರೆ ಇಲ್ಲ. ಜಗತ್ತಿನಲ್ಲಿ ನಿಮ್ಮ ವಿಜ್ಞಾನ ಕೂಡ ಹೇಳುತ್ತೆ, nothing is constant in the universe, only change is the constant. ಬದಲಾವಣೆಯ ಜಗತ್ತಿನ ನಿಯಮ, ಶಾಶ್ವತವಾಗಿರ್ತಕ್ಕಂಥದ್ದು ಯಾವುದೂ ಇಲ್ಲ. ಶಾಶ್ವತವಾದದ್ದು ಯಾವುದು ಅಂತಂದ್ರೆ ಈ ಚಕ್ರದಿಂದ ಬಿಡುಗಡೆ ಹೊಂದತಕ್ಕಂಥ ಯಾವುದಾದ್ರೂ ಒಂದು ಸಾಧನೆಯನ್ನು ಮಾಡಿದ್ರೆ, 0 to 1 360 degree ಒಂದು ಚಕ್ರವನ್ನು ನಾವು ತೆಗೆದುಕೊಂಡ್ರೆ 0 ಇಂದ ಪ್ರಾರಂಭ ಆದ್ರೆ 190, 180, 270, again 0. ಚಕ್ರದಲ್ಲಿರ್ತಕ್ಕಂಥ ಈ ವೃತ್ತದಲ್ಲಿಯೇ ನಾವು ಸುತ್ತುತ್ತಾ ಇದ್ದದ್ದೇ ಆದ್ರೆ ಪುನರಪಿ ಜನನಂ ಪುನರಪಿ ಮರಣಂ, ನಿಮಗೆ ಗೊತ್ತು, ಪುನರಪಿ ಜನನೇ ಜಠರೇ ಶಯನಂ. ತುಂಬಾ ಖುಷಿ ಆಗುತ್ತಾ ಅಂತಂದ್ರೆ ಇಹ ಸಂಸಾರೇ ಬಹು ದುಸ್ತಾರೆ, ಮತ್ತೇನು ಕೃಪಯಾ ಪಾರೆ ಪಾಹಿ ಮುರಾರೆ. ಹಾಗಿದ್ರೆ ವೃತ್ತದಲ್ಲಿ ಡಿಗ್ರಿಗಳನ್ನ ಎಣಿಸೋದು ಬಿಟ್ಟು ಇಲ್ಲಿಂದ ಪಾರಾಗ್ಲಿಕ್ಕೆ ನಾವು ಪ್ರಯತ್ನ ಪಟ್ರೆ ಅದನ್ನು ಮುಕ್ತಿ ಅಂತ ಕರೀತೇವೆ, ಲಿಬರೇಷನ್ ಆರ್ the emancipation.
ಹಲವಾರು ಜನ್ಮಗಳಲ್ಲಿ ಪುಣ್ಯವನ್ನು ಮಾಡಿದ್ದೇವೆ, ಅಷ್ಟೇ ಕರ್ಮಗಳ ಮುಖಾಂತರ ನಾವು ಕರ್ಮದ ಬಂಧನವನ್ನು ಕೂಡ ಕಟ್ಟಿಕೊಂಡು ಬಂದಿದ್ದೇವೆ. ಇದನ್ನ ಹೋಗಲಾಡಿಸ್ತಕ್ಕಂಥ ಶಕ್ತಿ ಯಾರಿಗಿದೆ? ಅಪ್ಪ ಅಮ್ಮಂದ್ರಿಗಿದೆಯಾ? ತಂದೆಯೂ ಗುರುವೇಗೂ ಒಂದು ಅಂತರ ಉಂಟು. ತಂದೆ ತೋರುವನು ಸದ್ಗುರು, ಅಪ್ಪ ಅಮ್ಮ ನಮ್ಮನ್ನ ಜಗತ್ತಿಗೆ ತಂದು ಗಂಟಾಕದ್ ಗೊತ್ತೇ ಹೊರತು ಇಲ್ಲಿಂದ ಬಿಡುಗಡೆ ಮಾಡ್ತಕ್ಕಂಥ ಶಕ್ತಿ ದೇಹ ಕೊಟ್ಟ ಅಪ್ಪ ಅಮ್ಮಂದ್ರಿಗೆ ಇಲ್ಲ. ಆ ಶಕ್ತಿ ಇರ್ತಕ್ಕಂಥದ್ದು ಒಬ್ಬರಿಗೆ ಮಾತ್ರ, ಬಂಧನವ ಕಳೆವ ಗುರುರಾಯ. ಅದನ್ನ ಸರ್ವಜ್ಞ ಕವಿ ಹೇಳಿದ, ಶ್ರೇಷ್ಠ ದಾರ್ಶನಿಕರು ಕೂಡ ಹೇಳಿದ್ರು. ಅದಕ್ಕೆ ಅನೇಕ ಜನ್ಮ ಸಂಪ್ರಾಪ್ತ ಕರ್ಮ ಬಂಧ ವಿರಾಹಿಣಿ ಆತ್ಮಜ್ಞಾನ ಪ್ರದಾನೇನ ತಸ್ಮೈ ಶ್ರೀ ಗುರವೇ ನಮಃ. ನಮ್ಮ ಬಟ್ಟೆ ಗಲೀಜಾದ್ರೆ ಅಪ್ಪ ಅಮ್ಮಂದ್ರು ಒಗೆದು ಕೊಡ್ತಾರೆ, ದೇಹ ಗಲೀಜಾದ್ರೆ ಅಪ್ಪ ಅಮ್ಮಂದ್ರು ಕ್ಲೀನ್ ಮಾಡ್ಬೋದು ಅಥವಾ ನಾವೇ ಮಾಡ್ಕೊಳ್ಬಹುದು. ಆದ್ರೆ ನಮ್ಮ ಮುಕ್ತಿಗೆ ಮೂಲವಾಗಿರ್ತಕ್ಕಂಥ ಮನಸ್ಸನ್ನ ಗಲೀಜಾಗೋದ್ರೆ ಅದು ಗುರು ಇಲ್ಲದೆ ಅದರ ಕೊಳೆಯನ್ನ ಕಳಿತಕ್ಕಂಥ ಶಕ್ತಿ ನಮ್ಗೆ ಯಾರಿಗೂ ಇಲ್ಲ. ಅದಕ್ಕೆ ಗುರು ಬೇಕು. ಗುರುವಿನಿಂದ ಆ ಗಲೀಜನ್ನು ಕ್ಲೀನ್ ಮಾಡ್ತಕ್ಕಂಥ ಅಜ್ಞಾನವನ್ನ, ಮೋಹವನ್ನ, ಮಾಯೆಯನ್ನ ಹೋಗಲಾಡಿಸ್ತಕ್ಕಂಥ ಶಕ್ತಿ ಬಂತು ಅಂತಂದ್ರೆ ಅಂತಹ ಗುರುವಿನ ಮಾರ್ಗದರ್ಶನದಲ್ಲಿ ನಮ್ಮ ಇಳೆಯ ಬದುಕಿನ ಮೂಲ ಉದ್ದೇಶವಾಗಿರ್ತಕ್ಕಂಥ ಮುಕ್ತಿ ದೊರೀಲಿಕ್ಕೆ ಸಾಧ್ಯ ಆಗ್ತದೆ. ಅಂತಹ ಕಾರಣಕ್ಕೋಸ್ಕರ ನಮಗೆ ಗುರು ಬೇಕಾಗಿದ್ದಾನೆ. ಅಂತಹ ಗುರುವಿನ ರೂಪದಲ್ಲಿ 85 ವರ್ಷಗಳ ಹಿಂದೆ ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮೀಜಿಯವರ ರೂಪದಲ್ಲಿ ಜಗತ್ತಿಗೆ ಬಂದು ಯಾವ ಅಪೇಕ್ಷೆಯನ್ನು ಕೂಡ ಇಟ್ಟುಕೊಳ್ಳದವನು ಭಕ್ತರನ್ನು ಈ ಭವಬಂಧನದ ಭವಸಾಗರದ ದಡವನ್ನ ಸೇರಿಸಬೇಕು ಅಂತ ಒಂದೇ ಉದ್ದೇಶ. ಅಗಣಿತ ತಾರ ಗಣಗಳ ನಡುವೆ ನಿನ್ನನ್ನೇ ಮೆಚ್ಚಿಗೆ ನಾನು, ಕುವೆಂಪು ಹೇಳ್ತಾರೆ, ರಾಷ್ಟ್ರಕವಿ ಕುವೆಂಪು ಅವರು. ಅಗಣಿತ ತಾರ ಗಣಗಳ ನಡುವೆ ನಿನ್ನನೇ ಮೆಚ್ಚಿಗೆ ನಾನು, ನನ್ನೇ ಜೀವನ ಸಮುದ್ರಯಾನಕ್ಕೆ ಚಿರ ಧ್ರುವತಾರೆಯು ನೀನು. ಗುರುವನ್ನು ಧ್ರುವತಾರೆಗೆ ಹೋಲಿಸ್ತಾರೆ. ಹಿಂದೆ ಆಧುನಿಕವಾಗಿರ್ತಕ್ಕಂಥ ದಿಕ್ಸೂಚಿಗಳು, ಆ ಇನ್ಸ್ಟ್ರೂಮೆಂಟ್ಸ್, ಕಂಪಾಸ್ ಇಲ್ಲದಿದ್ದ ಗಳಿಗೆಯಲ್ಲಿ ಸಮುದ್ರದಲ್ಲಿ ಹೋಗ್ತಾ ಇದ್ದಂತ ದೊಡ್ಡ ಅಗಾಧವಾಗಿರ್ತಕ್ಕಂಥ ವಾರಿಧಿ ಸಾಗರದಲ್ಲಿ ಹೋಗ್ತಾ ಇದ್ದಂಥ ನಾವಿಕನಿಗೆ ಮಾರ್ಗದರ್ಶನವಾಗಿ ಇರ್ತಾ ಇದ್ದದ್ದು ಧ್ರುವ ನಕ್ಷತ್ರ ಅಂತ. ನೋಡಿದ್ರೆ ಧ್ರುವ ನಕ್ಷತ್ರ ಎಲ್ಲಿ ಬರ್ತದೋ? ಉತ್ತರ ದಿಕ್ಕಿನಲ್ಲಿ ಬರುತ್ತೆ. ಹೇಗೆ ಅದನ್ನು ಕಂಡುಹಿಡಿಯೋದು? ಸುಲಭವಾಗಿರ್ತದೆ. ರಾತ್ರಿ ಹೊತ್ತು ನೀವು ದೇವಮೂಲೆಯಲ್ಲಿ ಈ ಸಪ್ತರ್ಷಿ ಮಂಡಲ ಅಂತ ಒಂದು ಉಂಟು, ಕಾನ್ಸ್ಟಲೇಷನ್, 7 ನಕ್ಷತ್ರಗಳನ್ನು ಉಳ್ಳಂತ ಒಂದು ನಕ್ಷತ್ರ ಪುಂಜ. ಆ ಕೊನೆಯ 2 ನಕ್ಷತ್ರಗಳನ್ನು ನೀವು ಅದೊಂಥರ ಪ್ರಶ್ನಾರ್ಥವಾಗಿರ್ತದೆ. ಆ ಕೊನೆಯ ಎರಡು ನಕ್ಷತ್ರಗಳನ್ನು, ತಲೆಯಲ್ಲಿರ್ತಕ್ಕಂಥ ನಕ್ಷತ್ರವನ್ನು ತೋರಿಸಿ ಹಾಗೇ ನೀವು ಪ್ರೊಜೆಕ್ಟ್ ಮಾಡಿದ್ಯಾದ್ರೆ ಸರಿಯಾಗಿ ಹೋಗಿ ಧ್ರುವ ನಕ್ಷತ್ರಕ್ಕೆ ಟಚ್ ಆಗುತ್ತೆ. ಯಾವ್ದು ಬೇಕಾದ್ರೂ ವಿತ್ ರೆಸ್ಪೆಕ್ಟ್ ಭೂಮಿಗೆ ಸಾಪೇಕ್ಷವಾಗಿ ಯಾವ್ದು ಬೇಕಾದ್ರೂ ಬದಲಾಗಬಹುದು, ಆದ್ರೆ ಧ್ರುವ ನಕ್ಷತ್ರ ಮಾತ್ರ ಬದಲಾಗೋದಿಲ್ಲ. ಅದೇ ರೀತಿಯಲ್ಲಿ ಜಗತ್ತಿನಲ್ಲಿ ಯಾವ ಸಂಬಂಧಗಳು ಬೇಕಾದ್ರೂ ಬದಲಾಗಬಹುದು. ಜನ್ಮ ಕೊಟ್ಟ ತಾಯಿ ತಂದೆಗಳಾದ್ರೂ ಕೂಡ ಸಮಯ ಬಂದಾಗ ಗಾಂಧಾರಿ ಮಾಡ್ಲಿಲ್ವಾ? ಧರ್ಮ ಎಲ್ಲಿರುತ್ತೋ ಅಲ್ಲಿ ವಿಜಯ ಇರ್ಲಿ ಹೋಗಪ್ಪ ಅಂತ ಮಗನಿಗೆ ಆಶೀರ್ವಾದ ಮಾಡಿ ಕಳಿಸ್ಕೊಟ್ಲು. ಗೊತ್ತಿತ್ತು ಮಗನ ಹತ್ರ ಧರ್ಮ ಇಲ್ಲ, ವಿಜಯ ಸಿಗೋದಿಲ್ಲ ಅಂತ. ಹೀಗೆ ಯಾವ ಸಂದರ್ಭದಲ್ಲಿ ತಂದೆ ತಾಯಿಗಳಾದ್ರೂ ಕೈ ಬಿಡಬಹುದು, ಆದ್ರೆ ಯಾವ ಸಂದರ್ಭದಲ್ಲಿಯೂ ಕೂಡ ಧ್ರುವತಾರೆಯ ರೀತಿಯಲ್ಲಿ ನಿಂತು ನಮ್ಮನ್ನ ಮುಕ್ತಿಯ ಪಥಕ್ಕೆ ತೆಗೆದುಕೊಂಡು, ಜ್ಞಾನದ ಪಥಕ್ಕೆ ತೆಗೆದುಕೊಂಡು ಮುಕ್ತಿಯ ದಡವನ್ನು ಸೇರಿಸ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಜಗತ್ತಿನಲ್ಲಿದ್ರೆ ಅದು ಗುರು ಮಾತ್ರ. ಅಂತಹ ಗುರುವನ್ನು ಆರಾಧಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇಲ್ಲಿ ನೋಡಿ, ಪೂಜ್ಯರ ವರ್ಧಂತಿ ಉತ್ಸವ ಇದು. 55 ವರ್ಷಗಳ ಹಿಂದೆ ಈ ಜಗತ್ತಿನ ಜನಗಳಿಗೆ ಜ್ಞಾನವನ್ನು ಕೊಡಬೇಕು ಅಂತ ವೇದಾಂತ ಪರಿಷತ್ತನ್ನು ಪ್ರಾರಂಭ ಮಾಡಿದರು. ಅದೇ ವರ್ಷದಲ್ಲಿ ಪೀಠಾರೋಹಣವೂ ಕೂಡ ಪೂಜ್ಯರದಾಗಿದೆ. ಇಷ್ಟೇ ಆದ್ರೆ ಪರವಾಗಿರಲಿಲ್ಲ. ಆಧುನಿಕ ಜಗತ್ತನ್ನು ಪ್ರಾರಂಭದಲ್ಲಿ ಹೇಳಿದೆ, ಎಲ್ಲರಿಗೂ ಕೂಡ ವೇದಾಂತ ಪ್ರಾರಂಭದಲ್ಲಿ ಸಿಗ್ಲಿಕ್ಕಿಲ್ಲ. ಅದಕ್ಕೋಸ್ಕರ ಮಕ್ಕಳಿಗೆ ಒಂದು ಹಂತದವರೆಗೂ ಕೂಡ ಆಧುನಿಕವಾಗಿರ್ತಕ್ಕಂಥ ವಿದ್ಯೆ ಬೇಕು ಅಂತ ಶಿಕ್ಷಣ ಸಂಸ್ಥೆಗಳನ್ನು ಕೂಡ ಪ್ರಾರಂಭ ಮಾಡಿದರು. ದೇಶದ ಲಿಟ್ರಸಿ, ಸಾಕ್ಷರತೆ ಪ್ರಮಾಣವನ್ನ ಇಂಪ್ರೂವ್ ಮಾಡಲಿಕ್ಕೆ ಅವರು ಶ್ರಮಿಸಿದ್ರು. ಇವತ್ತು ಹತ್ತಾರು ಸಂಸ್ಥೆಗಳ ಮುಖಾಂತರ ಸಾವಿರಾರು ಮಕ್ಕಳು ಎಜುಕೇಶನ್ ಅನ್ನು ಕೂಡ ಪಡ್ಕೊಳ್ತಾ ಇದ್ದಾರೆ. ಅಷ್ಟು ಸಾಲದು ಅಂತ ನಮ್ಮ ದೇಶದ ಕಣ್ಣಾಗಿರ್ತಕ್ಕಂಥ, ನಮ್ಮ ದೇಶದ ಉಸಿರಾಗಿರ್ತಕ್ಕಂಥ, ಬೆನ್ನೆಲುಬಾಗಿರ್ತಕ್ಕಂಥ ರೈತರಿಗೆ ಆಧುನಿಕವಾಗಿರ್ತಕ್ಕಂಥ ಸೈಂಟಿಫಿಕ್ ನಾಲೆಡ್ಜ್ ಅಗ್ರಿಕಲ್ಚರ್ ಸೈನ್ಸ್ ನಲ್ಲಿ ಕೊಡಬೇಕು ಅಂತ ಕೃಷಿ ಉದ್ಯಮದ ಒಂದು ವಿಚಾರಗಳನ್ನು ಕೂಡ ಅವರು ಮಾಡ್ತಾ ಇರ್ತಕ್ಕಂಥದ್ದು. ಒಬ್ಬ ಗುರು ತಾಯಿ ಮಕ್ಕಳಿಗೆ ಏನೇನು ಬೇಕು ಅದನ್ನೇ ಕೊಟ್ಟು ಸಲಹುವ ಹಾಗೆ ಶ್ರೇಷ್ಠನಾಗಿರ್ತಕ್ಕಂಥ ವೇದಾಂತದ ಜ್ಞಾನಿ ಗುರು ಆಗಿದ್ರು ಕೂಡ ಶಿಷ್ಯನ ಯೋಗ್ಯತೆಯನ್ನ ಅರಿತು ಅಂದಂದಿಗೆ ಏನು ಕೊಡಬೇಕು ಅದನ್ನು ಕೊಟ್ಟು ಅಲ್ಲಿಂದ ಮೇಲಕ್ಕೆ ಎತ್ತುವ ಒಂದು ಕಾಯಕವನ್ನ ಗುರುಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮಿಯವರ ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಅವಕಾಶ ಆಗೋದಕ್ಕೆ ತುಂಬಾ ತುಂಬಾ ಸಂತೋಷ ಆಗಿದೆ. ಗುರುವಾಗಿರ್ತಕ್ಕಂಥವನು ಶಿಷ್ಯನಿಗೆ ಯೋಗವನ್ನು ಹೇಳ್ಕೊಡೋದಷ್ಟೇ ಅಲ್ಲ, ಒಂದು ರೀತಿಯಲ್ಲಿ ಕ್ರಿಯಾಯೋಗವನ್ನು ಹೇಳ್ಕೊಡ್ತಾನೆ ಅಂತ ಹೇಳ್ತಾರೆ. ಶಿಷ್ಯನಾಗಿರ್ತಕ್ಕಂಥವನಿಗೆ ಗುರು ಕ್ರಿಯಾಯೋಗವನ್ನ ಹೇಳಿಕೊಡೋದು ಅಂದ್ರೆ ಏನು? ಅದರ ಒಂದು ಡೆಫಿನೇಷನ್ ಇದೆ. ತಪಃ ಸ್ವಾಧ್ಯಾಯ ಈಶ್ವರ ಪ್ರಣಿಧಾನಾನಿ ಕ್ರಿಯಾಯೋಗ. ಮುಕ್ತಿಯ ಪಥಕ್ಕೆ ತೆಗೆದುಕೊಂಡು ಹೋಗ್ಬೇಕಾದ್ರೆ ಜ್ಞಾನ ಬೇಕು. ಜ್ಞಾನವಿನ ಮುಕ್ತಿ ಕೈಸಿ ಗುರುವಿನ ಜ್ಞಾನ ನಹಿ. ಜ್ಞಾನ ಬೇಕು ಅಂತಂದ್ರೆ ಗುರುವಾಗಿರ್ತಕ್ಕಂಥವನು ಹಂತ ಹಂತವಾಗಿ ತಾಯಿ ಚಿಕ್ಕ ವಯಸ್ಸಿನಿಂದ ಬೆಳೆಯುವ ಕಾಲದವರೆಗೂ ಕೂಡ ಮಕ್ಕಳನ್ನು ಯಾವ ರೀತಿ ಬೇಕಾದ ಆಹಾರ ಪದಾರ್ಥಗಳನ್ನು ಕೊಟ್ಟು ಬೆಳೆಸ್ತಾಳೋ ಅದೇ ರೀತಿಯಲ್ಲಿ ಮುಕ್ತಿಯನ್ನು ತಲುಪುವಷ್ಟು ಕಾಲ ಗುರುವಾಗಿರ್ತಕ್ಕಂಥವನು ಹಂತ ಹಂತವಾಗಿ ಶಿಷ್ಯನ ತೆಗೆದುಕೊಂಡು ಹೋಗ್ತಕ್ಕಂಥದ್ದು.
ತಪಃ ಸ್ವಾಧ್ಯಾಯ ಈಶ್ವರ ಪ್ರಣಿಧಾನಾನಿ ಕ್ರಿಯಾಯೋಗ. ಪ್ರತಿಯೊಬ್ಬರು ಕೂಡ ಕ್ರಿಯಾಯೋಗಿಗಳಾಗಿರ್ಬೇಕು. ಕೆಲಸ ಮಾಡ್ತಕ್ಕಂಥದ್ದು ವ್ಯಕ್ತಿಯ ಕೆಲಸ. ಈ ಆಯುರ್ವರ್ಷ ಶತಾಂಗ ಋಣಾಂ ಪರಿಮಿತ ಅಂತ ಹೇಳ್ತೇವೆ. ಇಂತಹ ಒಂದು ವಿಚಾರದಲ್ಲಿ ತಪಸ್ಸು ಅಂತಂದ್ರೆ ಬಹಳಷ್ಟು ವಿಶದವಾಗಿರ್ತಕ್ಕಂಥ ವಿಶಾಲವಾಗಿರ್ತಕ್ಕಂಥ ಅರ್ಥವನ್ನು ಇಲ್ಲಿರ್ತಕ್ಕಂಥ ಸಂತರು ನಂತರದಲ್ಲಿ ನಿಮಗೆ ಹೇಳೋರಿದ್ದಾರೆ. ಆದ್ರೆ ನಿಜವಾಗಿಯೂ ಕೂಡ ಸರಳವಾಗಿ ಹೇಳಬೇಕು ಅಂತಂದ್ರೆ ತಪಸ್ಸು ಅಂದ್ರೆ ಏನಿಲ್ಲ, ನಾವು ಗಲೀಜು ತುಂಬಿಕೊಂಡಿರ್ತಕ್ಕಂಥ ಅನೇಕ ಜನ್ಮಗಳಿಂದ ಕರ್ಮಗಳನ್ನು ಮಾಡಿ ಮಾಡಿ ಮಾಡ್ಕೊಂಡಿರ್ತಕ್ಕಂಥ ಮನಸ್ಸಿನ ಕೊಳೆಯನ್ನು ಕಳೆದು ಅದನ್ನು ಸರಳಗೊಳಿಸ್ಕೊಳ್ತಕ್ಕಂತಹದನ್ನೇ ತಪಸ್ಸು ಅಂತಕ್ಕಂತಹದ್ದು. ಬದುಕನ್ನ ತುಂಬಾ ಸರಳಗೊಳಿಸ್ಕೊಳ್ಳಿಕ್ಕೆ ನಮಗೆ ಸಾಧ್ಯ ಆಯ್ತು ಅಂತಂದ್ರೆ, ಗಲೀಜು ಹೋಯ್ತು ಅಂತಂದ್ರೆ, ಕನ್ನಡಿ ಇರ್ತಕ್ಕಂಥದ್ದು, ದರ್ಪಣ ಇರ್ತಕ್ಕಂಥದ್ದು ನಮ್ಮ ಸ್ವರೂಪವನ್ನು ತೋರಿಸ್ಲಿಕ್ಕೋಸ್ಕರ. ಆದ್ರೆ ಕನ್ನಡಿ ಇವತ್ತು ನಮ್ಮ ಮನೆಯಲ್ಲಿರ್ತಕ್ಕಂಥ ಕನ್ನಡಿ ನಮ್ಮ ಮುಖವನ್ನ ತೋರಿಸ್ತಾ ಇಲ್ಲ ಅಂತ ಅಂದ್ರೆ ಕನ್ನಡಿ ಮೇಲೆ ಏನೋ ತುಂಬಿರ್ಬೇಕು. ಏನ್ ತುಂಬಿರುತ್ತೆ? ಧೂಳು ತುಂಬಿರುತ್ತೆ. ಆ ಧೂಳನ್ನ ಕಳೆದದ್ದೇ ಆದ್ರೆ, ಧೂಳನ್ನ ಹೋಗಲಾಡಿಸಿದ್ದೇ ಆದ್ರೆ ನಮ್ಮ ಅಂತಃಕರಣ ನಮ್ಮ ಸ್ವರೂಪವನ್ನು ನಮ್ಗೆ ಹಾಗಾಗಿನೇ ಪ್ರತಿಫಲಿಸುತ್ತೆ. ಗುರುವಾಗಿರ್ತಕ್ಕಂಥ ನಮ್ಮ ಬದುಕನ್ನ ಸರಳಗೊಳಿಸ್ಕೊಳ್ತಕ್ಕಂತಹದ್ದನ್ನು ನಾವು ಕೊಟ್ಟಂತಹ ಹೆಸರು ತಪಸ್ಸು ಅಂತಕ್ಕಂಥ. ಚಿನ್ನ ತುಂಬಾ ಇಷ್ಟಪಡ್ತೇವೆ, ಯಾರು ಇಷ್ಟಪಡುವುದಿಲ್ಲ? ಚಿನ್ನ ಎಲ್ರಿಗೂ ಕೂಡ ಬೇಕಾಗಿರುವಂತಹದ್ದೇನೆ. ಆದ್ರೆ ತೆಗೆದುಕೊಂಡು ಬಂದು 1000 ಕೆಜಿ ಇರ್ತಕ್ಕಂಥ ಈ ಕಲ್ಲಿನಲ್ಲಿ ಚಿನ್ನ ಇದೆ, 4 ಗ್ರಾಮ್ ತೆಗೆದುಕೊಂಡು ಹೋಗುವಂತ ಮನೆ ಹತ್ರ ಹಾಕಿದ್ರೆ ಯಾರಾದ್ರೂ ಇಷ್ಟಪಡ್ತಾರ? ಇಲ್ಲ. ನಮ್ಗೆ ಗೊತ್ತು, ಚಿನ್ನದ ಹದಿರು ಇರ್ತಕ್ಕಂಥ ಜಾಗದಲ್ಲಿ 1000 ಕೆಜಿ ಚಿನ್ನದ ಅದಿರನ್ನ ರಿಫೈನ್ ಮಾಡಿದ್ರೆ, ಸಂಸ್ಕಾರಗೊಳಿಸಿದ್ರೆ ನಮಗೆ ಸಿಗ್ತಕ್ಕಂತಹದ್ದಷ್ಟು ಕೇವಲ 4 ಗ್ರಾಮು ಚಿನ್ನ. ಆ ಚಿನ್ನವನ್ನ ಕೊಟ್ಟಾಗ ನಾವು ಇಷ್ಟಪಡ್ತೇವೆ ಹೊರತು ಇದರಲ್ಲಿ ಚಿನ್ನ ಇದೆ ಅಂತ ಅಷ್ಟು ತೂಕವಾಗಿರ್ತಕ್ಕಂತಹ ಅದಿರನ್ನ ತಂದು ಮನೆ ಮುಂದೆ ಹಾಕಿದ್ರೆ ಯಾರು ಕೂಡ ಇಷ್ಟಪಡುವುದಿಲ್ಲ. ಹೀಗಾಗಿದ್ರೆ ಮಾಡ್ತಕ್ಕಂಥದ್ದೇನು? ತಪಸ್ಸಿನ ಹೆಸರಿನಲ್ಲಿ ಚಿನ್ನ ಇರ್ತಕ್ಕಂತಹ ಕಲ್ಲಿನ ಒಳಗಡೆ ವೇಸ್ಟ್ ಆಗಿರ್ತಕ್ಕಂಥ ಎಲ್ಲವನ್ನು ಕೂಡ ಕೊಳೆದು ಒಡೆದು ಹೊಡೆದು ರಿಫೈನ್ ಮಾಡಿ ವೇಸ್ಟ್ ಆಗಿರ್ತಕ್ಕಂಥದ್ದನ್ನ ಆಚೆ ಬಿಸಾಡಿದ್ರೆ ಕೊನೆಗೆ ಏನ್ ಬೇಕೋ ಅದು ಉಳಿಯುತ್ತೆ. The process of cleansing and removing that unwanted thing is nothing but the ತಪಸ್ಸು. ಅಂತಹದನ್ನ ಹೇಳ್ಕೊಡ್ತಕ್ಕಂಥ ಕೆಲಸವನ್ನ ಗುರು ಮಾಡ್ತಾನೆ. ಆದ್ರೆ ಗುರುವಿಗೂ ತಂದೆಗೂ ವ್ಯತ್ಯಾಸವನ್ನ ಹೇಳಿದ್ರಿ. ಆದ್ರೆ ಗುರುವಾಗಿರ್ತಕ್ಕಂಥದ್ದು ಎಷ್ಟೇ ಕಷ್ಟ ಆದ್ರೂ ಕೂಡ ಶಿಷ್ಯ ಒಂದು ಸಲ ಶರಣ ಆದ ಅಂತಂದ್ರೆ ಗುರುವಿಗೆ ಅವನ ಮುಕ್ತಿಯನ್ನು ಪಡ್ಕೊಳ್ಳೋವರೆಗೂ ಕೂಡ ಎಷ್ಟೇ ತೊಂದರೆ ಕೊಟ್ಟರು ಕೂಡ ಗುರುವಾಗಿರ್ತಕ್ಕಂಥವನು ಬಿಡೋದಿಲ್ಲ. ಒಂದು ಉದಾಹರಣೆ ಹೇಳ್ತಾರೆ, ಝೆನ್ ಕಥೆಯಲ್ಲೋ ಎಲ್ಲೋ ಒಂದು ಘಟನೆ ಇದೆ. ಒಬ್ಬ ಗುರು ಇದ್ದಂತೆ, ಅವನಿಗೆ ಶ್ರೇಷ್ಠವಾಗಿರ್ತಕ್ಕಂಥ, ಸಹಜ ಸ್ವಾಮಿ ಹೇಳಿದ ಕಥೆ ಇದು, ಶ್ರೇಷ್ಠರಾಗಿರ್ತಕ್ಕಂಥ ಶಿಷ್ಯರುಗಳಿದ್ರು, ಶ್ರೀಮಂತ ಶಿಷ್ಯರಿದ್ರು, ಗ್ರೇಟ್ ಫಿಲಾಸಫರ್ಸ್ ಇದ್ರು, ದೊಡ್ಡ ದೊಡ್ಡ ತತ್ವಜ್ಞಾನಿಗಳಿದ್ರು. ಆದ್ರೆ ಗುರುವಿಗೆ ಒಂದು ಕೆಟ್ಟ ಚಟ ಇತ್ತು. ಏನ್ ಕೆಟ್ಟ ಚಟ ಅದು?
ಒಂದಲ್ಲ ಒಂದು ವಸ್ತುಗಳನ್ನ ಕದ್ದು ಬಿಡೋದವರು. ಯಾವ್ದಾದ್ರು ಒಂದು ಸಣ್ಣ ಸಣ್ಣ ಎಲ್ಲರ ಅಂಗಡಿಗೆ ಹೋಗೋದು ಅಥವಾ ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿ ಒಂದ್ ಎರಡು ಚಪ್ಪಲಿ ಯಾರು ಬಿಟ್ಟು ಹೋದ್ರೆ ಒಂದು ಚಪ್ಪಲಿ ಎತ್ಕೊಂಡು ಬಂದ್ಬಿಡೋದು, ಒಂದ್ ಜೊತೆ ಚಪ್ಪಲಿ ಅಲ್ಲ, ಒಂದ್ ಜೊತೆ ಚಪ್ಪಲಿ ಒಂದ್ ಚಪ್ಪಲಿ ಎತ್ಕೊಂಡ್ ಬರೋದು, ಸುಮ್ಮನೆ ಇರ್ತಾರ? ಅಥವಾ ಇನ್ನೆಲ್ಲ ಹೋಗೋದು, ಒಂದು ವಸ್ತುವನ್ನ, ಸಣ್ಣ ವಸ್ತುವನ್ನ ಕದ್ದು ಬಿಡೋದು. ಈ ರೀತಿ ಮಾಡಿದಾಗ ತಗೊಂಡೋಗಿ ಜೈಲಿಗೆ ಹಾಕ್ತಿದ್ರಂತೆ. ಶಿಷ್ಯರೆಲ್ರಿಗೂ ಕೂಡ ಗೊತ್ತು ನಮ್ಮ ಗುರು ಶ್ರೇಷ್ಠ ಇದ್ದಾನೆ, ಆದ್ರೂ ಕೂಡ ಇಂಥ ಸಣ್ಣ ಕೆಲಸ ಯಾಕೆ ಮಾಡ್ತಾರೆ ಅಂತ ಹೇಳಿ ಗುರುಗಳು ಹೋಗಿ ಕೇಳೋದು, ನಿಮ್ಗೆ ಏನ್ ಬೇಕು ಹೇಳಿ ನಾವು ತಂದು ಕೊಡ್ತೇವೆ, ನೀವು ಕದ್ದು ನಮ್ಮ ಮರ್ಯಾದೆ ಕಡ್ದು ಜೈಲಿಗೆ ಹೋಗ್ಬೇಡಿ ಅಂತ. ಹ್ಞೂ ಅಂತ ಅನ್ನೋರು ಜೈಲಿಂದ ಬಿಡಿಸ್ಕೊಂಡ್ ಬರೋರು. ಒಂದ್ 15 ದಿನ 20 ದಿನ ಆದ್ಮೇಲೆ ಮತ್ತೆ ಇನ್ನೊಂದ್ ಯಾರೋ ಕದಿಯೋದು, ಜೈಲಿಗೆ ಹೋಗೋದು. ಇದೇ ರೀತಿ ಮಾಡ್ತಾ ಬಂದ್ರು. ಯಾಕೆ ಹೀಗೆ ಮಾಡ್ತಾ ಇದ್ದೀನಿ ಅಂತ ಗುರು ಕೊನೆಯವರೆಗೂ ಹೇಳಲೇ ಇಲ್ಲ. ಗುರು ದೇಹ ಬಿಡೋ ಸಮಯ ಬಂತು, ಸಾಯುವ ಸಂದರ್ಭ ಬಂತು. ಆ ಸಂದರ್ಭದಲ್ಲಿ ಶಿಷ್ಯರು ಕೇಳಿದ್ರಂತೆ, ಈಗಾದ್ರೂ ಹೇಳಿ, ನಿಮಗೆ ಬೇಕಾದ ಎಲ್ಲ ಅವಶ್ಯಕತೆಗಳನ್ನ ಪೂರೈಸುವಷ್ಟು ಶ್ರೀಮಂತ ಶಿಷ್ಯರು ನಾವಿರ್ಬೇಕಾದ್ರೆ ನೀವು 15 ದಿನ ಹೊರಗಡೆ ಇರ್ತಿದ್ರಿ, 15 ದಿನ ಒಳಗಡೆ ಇರ್ತಿದ್ರಿ, ನಿಮ್ಮನ್ನ ಕಳ್ಳತನ ಮಾಡಿ ಮಾಡಿ ನೀವು ಯಾಕೆ ಹಿಂಗ್ ಮಾಡ್ತಾ ಇದ್ರಿ ಅಂತ ಕೇಳಿದ್ರೆ, ಆಗ ಗುರುಗಳು ಹೇಳಿದ್ರಂತೆ, ಹೊರಗಡೆ ನೀವೆಲ್ಲ ಇದ್ದೀರಪ್ಪ, ನೀವೆಲ್ಲ ಒಳ್ಳೆಯವರಿದ್ದೀರಿ, ನಿಮಗೆ ಟೀಚ್ ಮಾಡ್ಲಿಕ್ಕೆ, ನೀವು ಮಾರ್ಗದರ್ಶನ ಮಾಡ್ಲಿಕ್ಕೆ ಯಾರು ಬೇಕಾದ್ರೂ ಬರ್ತಾರೆ, ಆದ್ರೆ ತಪ್ಪುಗಳನ್ನ ಮಾಡಿ ಒಳಗಡೆ ಹೋಗಿ ಕುಳಿತಿದಾರಲ್ಲ ಜೈಲು ಒಳಗಡೆ, ಯಾರು? ಕಳ್ಳರು. ಅವರು ಮನುಷ್ಯ ಅಲ್ವಾ? ಅವರ ಒಳಗಡೆನೂ ಕೂಡ ಅದೇ ಆತ್ಮ ಇದೆಯಲ್ವಾ? ಅವರಿಗೆ ಆಧ್ಯಾತ್ಮಿಕ ಜ್ಞಾನದ ಮಾರ್ಗವನ್ನು ತೋರಿಸಿ ಮುಕ್ತಿ ಮಾರ್ಗಕ್ಕೆ ಕೊಂಡೊಯ್ತಕ್ಕಂಥವ್ರು ಯಾರು? ಯಾರು ಇಷ್ಟಪಡೋದಿಲ್ಲ. ಒಂದ್ಸಲ ಜೈಲಿಗೆ ಹೋಗಿ ಬಂದು ಸಾಮಾಜಿಕ ಜಗತ್ತಿಗೆ ಬಂದ್ರೆ ಸಾಕು, ಅವನ ಜೊತೆ ಫೋಟೋ ಹೊಡೆಸ್ಕೊಳ್ಳಿಕ್ಕೆ ಎಷ್ಟೋ ಜನ ಹಿಂದೆ ಮುಂದೆ ನೋಡ್ತಾರೆ. ಅಂತದ್ರಲ್ಲಿ ಅಂಥವ್ರಿಗೆ ಮುಕ್ತಿನ ತೋರಿಸ್ಬೇಕಾದ್ರೆ ಯಾರಾದ್ರೂ ಬೇಕಲ್ವಾ? ಒಳಗಡೆ ಯಾರೋ ಒಬ್ರು ಗುರು ಹೋಗ್ಬೇಕು ಜೈಲು ಒಳಗಡೆ. ಆ ಜೈಲು ಒಳಗಡೆ ಗುರು ಯಾರು ಹೋಗ್ತಾರೆ? ಯಾರು ಹೋಗೋದಿಲ್ಲ. ಅದಕ್ಕೆ ಒಂದು ವಸ್ತುವನ್ನ ಕದ್ರೆ ನಾನು ತೆಗೆದುಕೊಂಡು ಜೈಲಿಗೆ ಹಾಕ್ತಿದ್ರು. 15-20 ದಿನ ಆ ವ್ಯಕ್ತಿಗಳ ಜೊತೆ ಇದ್ದು ಅವ್ರಿಗೊಂದಿಷ್ಟು ಜ್ಞಾನ ಮಾರ್ಗವನ್ನು ಬೋಧಿಸಿ ನಾನು ಬರ್ತಾ ಇದ್ದೆ, ಕಂಡೀಷನ್ ಹಾಕಿ, ಹಾಗಾಗಿ ಕೆಲಸ ಮಾಡ್ತಾ ಇದ್ದೆ, ನಿಮಗೆ ಮರ್ಯಾದೆ ಹೋಗ್ಲಿ ಅಂತ ಕೆಲಸ ಮಾಡ್ತಾ ಇದ್ದೆ ಅಂತಂದ್ರು. ಅದೇ ರೀತಿ ಶ್ರೇಷ್ಠನಾಗಿರ್ತಕ್ಕಂಥ ಗುರುಗಳು ಈ ಜಗತ್ತೆಂಬ ಜೈಲಿಗೆ ತಾವು ಮುಕ್ತರಾಗಿದ್ರು ಕೂಡ ಆಗಾಗ ಬರ್ತಾರೆ. ಯಾಕೆ ಬರ್ತಾರೆ ಅಂತ ಯಾರಾದ್ರೂ ಮುಕ್ತಿಯನ್ನ ಪಡೆದು ಮತ್ತೆ ಬದುಕನ್ನ ಹುಟ್ಟನ್ನ ಬಯಸದೇ ಇರ್ತಕ್ಕಂಥ ಎಲ್ಲೋ ಕುಳಿತಿರ್ತಾರೆ ಅಂತ ಹೇಳ್ತಾರಲ್ಲ, ಅವ್ರು ಯಾರಾದ್ರೂ ಈಗಾಗಲೇ ನಿಮಗೆ ಮುಕ್ತಿ ಆಗಿದೆ, ನೀವ್ ಯಾಕೆ ಜಗತ್ತೆಂಬ ಜೈಲು ಹೋಗ್ ಬರ್ತೀರಿ ಅಂತ ಕೇಳಿದ್ರೆ, ಇಲ್ಲಿಗೆ ಬರ್ತಕ್ಕಂಥ ಎಂತಹ ಗುರುಗಳು ಏನ್ ಹೇಳ್ಬಹುದು? ಈ ಜಗತ್ತೆಂಬ ಬಂಧನದ ಜೈಲಿನ ಒಳಗಡೆ ನನ್ನ ಶಿಷ್ಯರು ಸಿಗಾಕೊಂಡಿದಾರಪ್ಪ, ಅವ್ರನ್ನ ಬಿಡಿಸ್ಕೊಂಡ್ ಬರ್ಲಿಕ್ಕಾದ್ರೂ ಕೂಡ ನಾನು ಹೋಗ್ಬೇಕಾಗತ್ತೆ, ಅದಕ್ಕಾಗಿ ನನಗೆ ಈ ಜಗತ್ತಿನ ಒಂದಿಷ್ಟು ಅನಿಷ್ಟ ಕ್ಲೇಶಗಳು ತಟ್ಟಿದ್ರು ಪರವಾಗಿಲ್ಲ, ನಾನು ಹೋಗಿ ಅವ್ರನ್ನ ಬಿಡಿಸ್ಕೊಂಡ್ ಬರ್ಲಿಕ್ಕೆ ಅವ್ರ ಮಧ್ಯದಲ್ಲಿ ಇದ್ದು ಬರ್ತೇನೆ ಅಂತ ಹೋಗಿ ಗುರು ಹೇಳ್ಬಿಟ್ಟು ಬರ್ತಾನೆ. ಅಂತಹ ಶ್ರೇಷ್ಠ ಗುರುವಾಗಿರ್ತಕ್ಕಂಥ ಪೂಜ್ಯರು ಇಲ್ಲಿಗೆ ಬಂದು 85 ವರ್ಷಗಳಾಗಿದ್ದಾವೆ. ಅವರ ಜನ್ಮದಿನೋತ್ಸವವನ್ನು ಆಚರಿಸ್ತಕ್ಕಂಥ ಒಂದು ಪವಿತ್ರ ಕಾರ್ಯಕ್ರಮದ ಭಾಗಿಗಳಾಗಿದೆ. ಮತ್ತು ಅದರ ಜೊತೆಯಲ್ಲಿ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಂತ ಈ ಗಳಿಗೆಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಬಂದಿದ್ರಿ.
ದೂರದ ಆದಿಚುಂಚನಗಿರಿ ಅಂತ ನಮ್ಮ ಶಿವಾನಂದ ಮಹಾಸ್ವಾಮಿಗಳು ಹೇಳಿದ್ರು. ಹೌದು, ಭೌತಿಕವಾಗಿ ಆದಿಚುಂಚನಗಿರಿ ಸುಮಾರು 100 ಕಿಲೋಮೀಟರ್ ದೂರ ಇರಬಹುದು, ಆದರೆ ಮಾನಸಿಕವಾಗಿ ನಮ್ಮ ಇಂಚಲದ ಜಗದ್ಗುರುಗಳು, ಆದಿಚುಂಚನಗಿರಿ ಜಗದ್ಗುರುಗಳು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಮಹಾತ್ಮರು ದೇಹ ಎಲ್ಲೇ ಎಷ್ಟೇ ದೂರ ಇದ್ರೂ ಕೂಡ ನಾವೆಲ್ಲರೂ ಕೂಡ ಒಂದೇ ಪ್ರೀತಿಯಿಂದ ಇರೋದ್ರಿಂದ ಪ್ರೀತಿಗೆ ಡಿಸ್ಟೆನ್ಸ್ ಇರೋದಿಲ್ಲ. ಆ ಪ್ರೀತಿ ಮತ್ತೆ ಮತ್ತೆ ನಾವು ತಮ್ಮ ನಮ್ಮನ್ನು ಇಲ್ಲಿ ಎಳೆ ತರ್ತದೆ. ಅಂತಹ ಪ್ರೀತಿಯಿಂದ ಬಂದು ಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡ್ಕೊಳ್ಳಿಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಅನುವಾದದ್ದಕ್ಕೆ ನಮಗೆ ತುಂಬಾ ಸಂತೋಷ ಆಗಿದೆ. ಇನ್ನು ಉಳಿದ ಎಲ್ಲ ಪೂಜ್ಯರ ಮಾತುಗಳನ್ನ ನೀವು ಕೇಳಬೇಕಾಗಿರ್ತಕ್ಕಂಥ ಸಂದರ್ಭ ಇರೋದ್ರಿಂದ ನಾವು ಕೂಡ ಹೋಗ್ಬೇಕಾಗಿರೋದ್ರಿಂದ ಪೂಜ್ಯರ ಆಶೀರ್ವಾದವನ್ನು ಮತ್ತು ಅನುಮತಿಯನ್ನು ಕೋರ್ತಾ ನಮ್ಮ.